ಇನ್ನು ಈ ಮೂಲಾಧಾರದ ಬಗ್ಗೆ Patriji ಯಾವ ರೀತಿಯಾಗಿರ್ತಕ್ಕಂಥ ವಿವರಣೆಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ ಮಾಸ್ಟರ್ಸ್. ಮೂಲಾಧಾರ ಅನ್ನುವಂಥದ್ದು ಮೂಲ ಪ್ಲಸ್ ಆಧಾರ, ಮೂಲಾಧಾರ ಎರಡು ಪದಗಳಿಂದ ಆಗಿದೆ. ಅತ್ಯಂತ ಮೂಲ, ಇದು ನಮ್ಮ ಉಳಿವಿಗೆ ಆಧಾರವಾಗಿರ್ತಕ್ಕಂಥದ್ದು. ಇದು ಅನ್ನಮಯ ಕೋಶ ಅಂತ ನಮ್ಗೆ ತಿಳಿಸಿರ್ತಕ್ಕಂಥದ್ದು. ಈ ಒಂದು ಚಕ್ರದ ಸ್ಥಿತಿಯಲ್ಲಿದ್ದಾಗ ಒಂದಷ್ಟು ವಿಚಾರಗಳ ಪ್ರಭಾವ ನಮ್ಮ ಮೇಲೆ ಇರುತ್ತೆ. ಉದಾಹರಣೆಗೆ ಶರೀರದೊಂದಿಗೆ ಬಂದಿರತಕ್ಕಂಥ ಸಂಬಂಧಗಳು ಅಂತ ಏನಿರುತ್ತೆ ಅವುಗಳ ಪ್ರಭಾವ ನಮ್ಮ ಮೇಲೆ ಇರುತ್ತೆ. ಇವಾಗ ಶರೀರದೊಂದಿಗೆ ಬರುವ ಸಂಬಂಧಗಳು ಅಂತಂದ್ರೆ ಯಾರು? ನಮ್ಗೆ ಜನ್ಮವನ್ನ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳು, ನಮ್ಮ ಒಡ ಹುಟ್ಟಿದಂತ ಅಣ್ಣ ತಮ್ಮ ಅಕ್ಕ ತಂಗಿ ಇವರುಗಳು, ಮತ್ತೆ ನಾವು ಜನ್ಮವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಮಕ್ಕಳು, ಮಗ ಮಗಳು, ಈ ರೀತಿಯಾಗಿ ಇವೆಲ್ಲವೂ ಕೂಡ ನಮ್ಮ ಶರೀರದೊಂದಿಗೆ ಬಂದಿರತಕ್ಕಂಥ ಸಂಬಂಧಗಳು. ಈ ಸಂಬಂಧಗಳ ಪ್ರಭಾವ ಮೂಲಾಧಾರದ ಚಕ್ರದ ಸ್ಥಿತಿಯಲ್ಲಿ ಇದ್ದಾಗ ಇರುತ್ತೆ ಅನ್ನುವಂಥದ್ದನ್ನ Patriji ನಮ್ಗೆ ಅರ್ಥ ಮಾಡಿಸಿರ್ತಕ್ಕಂಥದ್ದು. ಸೊ ಮೂಲಾಧಾರದ ಚಕ್ರದ ಸ್ಥಿತಿಯಲ್ಲಿ ಇರುವಂತವ್ರು ನಮ್ಮಪ್ಪ, ನಮ್ಮಮ್ಮ, ನನ್ನ ಮಗಳು, ನನ್ನ ಮಗ, ನನ್ನ ಗಂಡ, ನನ್ನ ಹೆಂಡತಿ, ನಮ್ಮಣ್ಣ, ನನ್ನ ತಮ್ಮ, ನಮ್ಮಕ್ಕ, ನಮ್ಮ ತಂಗಿ, ನಮ್ ಚಿಕ್ಕಪ್ಪ, ನಮ್ ಚಿಕ್ಕಮ್ಮ, ಈ ರೀತಿಯಾಗಿ ಅಂಥವುಗಳಿಗೆ ಕೂಡಿಕೊಂಡು ಅವುಗಳೊಂದಿಗೆನೆ ಅವರು ಜೀವನವನ್ನ ಅಂಟಿಸ್ಕೊಂಡು ಇರ್ತಾರೆ ಅನ್ನುವಂಥದ್ದು ಇಲ್ಲಿ ನಮ್ಗೆ ಅರ್ಥ ಮಾಡಿಸಿರ್ತಕ್ಕಂಥದ್ದು. ಈ ಒಂದು ಸ್ಥಿತಿಯಲ್ಲಿ ಇರ್ತಕ್ಕಂಥ ಮನುಷ್ಯರು ಅನೇಕ ಕರ್ಮಗಳನ್ನ ಮಾಡ್ತಾ ಇರ್ತಾರೆ. ಆ ಕರ್ಮಗಳನ್ನ ಮಾಡಿ ಆ ಒಂದು ಸ್ಥಿತಿಯಲ್ಲಿ ಅನೇಕ ಜನ್ಮಗಳನ್ನ ತೆಗೆದುಕೊಳ್ಳುವಂತಹ ಜನನ ಮರಣ ಚಕ್ರದಲ್ಲಿ ಸುತ್ತುತ್ತಾ ಇರ್ತಾರೆ ಅನ್ನುವಂಥದ್ದು ಇಲ್ಲಿ ನಮ್ಗೆ ಅರ್ಥ ಮಾಡಿಸಿರ್ತಕ್ಕಂಥದ್ದು. ಈ ಒಂದು ಮೂಲಾಧಾರ ಚಕ್ರದ ಸ್ಥಿತಿಯಲ್ಲಿ 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು ಇವುಗಳು ಇರುತ್ತವೆ. ಇವುಗಳ ಒಂದು ಪ್ರಭಾವ ಇರುತ್ತೆ. ಈ ಹತ್ತರಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ಮೂಲಾಧಾರದ ಸ್ಥಿತಿಯಲ್ಲಿ ಇರೋರು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೋದಾಗಿರ್ತಕ್ಕಂಥ ವಿಚಾರ. ಈ ರೀತಿಯಾಗಿ ಮೂಲಾಧಾರ ಚಕ್ರದ ಸ್ಥಿತಿಯ ಬಗ್ಗೆ ನಮ್ಗೆ ಅರ್ಥ ಮಾಡಿಸಿದ್ದಾರೆ. ಅಂದ್ರೆ ಶರೀರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಡುವಂತ ಒಂದು ಸ್ಥಿತಿಯಲ್ಲಿ ನಾವಿರ್ತೀವಿ. ಅಬ್ಬಾ, ನನ್ಗೆ ಮಿರ್ಚಿ ಬಜ್ಜಿ ಅಂದ್ರೆ ತುಂಬಾ ಇಷ್ಟ, ನನ್ಗೆ ಶಾವಿಗೆ ಪಾಯಸ ಅಂದ್ರೆ ತುಂಬಾ ಇಷ್ಟ, ನನ್ಗೆ ಚಿಕನ್ ಅಂದ್ರೆ ತುಂಬಾ ಇಷ್ಟ, ನನ್ಗೆ ಆ ಒಂದು ಫಿಶ್ ಫ್ರೈ ಅಂದ್ರೆ ತುಂಬಾ ಇಷ್ಟ. ಈ ರೀತಿಯಾಗಿ ತಿನ್ನೋದಿಕ್ಕೆ ಆಸಕ್ತಿ, ಮತ್ತೆ ಶರೀರಕ್ಕೆ ಸುಖ, ಶರೀರಕ್ಕೆ ಏನು ಸುಖ ಬೇಕಾಗಿದೆ ಆ ಸುಖದಲ್ಲಿ ಆಸಕ್ತಿ, ಈ ರೀತಿಯಾಗಿರ್ತಕ್ಕಂಥ ಸ್ಥಿತಿಗಳು ಮೂಲಾಧಾರದ ಚಕ್ರದ ಪ್ರಭಾವದಲ್ಲಿ ಇದ್ದಾಗ ಇರುತ್ತೆ ಅನ್ನೋದನ್ನ ನಮ್ಗೆ ಅರ್ಥ ಮಾಡಿಸಿರ್ತಕ್ಕಂಥದ್ದು. ಹಾಗಾದ್ರೆ ಈ ಮೂಲಾಧಾರದ ಚಕ್ರದ ಸ್ಥಿತಿಯಲ್ಲಿರೋರು ಶಾರೀರಿಕ ಸ್ಥಿತಿಯಲ್ಲಿರ್ತಾರೆ, ಇವ್ರು ಹಿಂಗ್ ಮಾಡ್ತಾರೆ ಹಂಗ್ ಮಾಡ್ತಾರೆ ಅಂತಂದ್ರೆ ಅವರೆಲ್ಲರೂ ಕಡಿಮೆ ಅಂತನಾ?
ಖಂಡಿತ ಅಲ್ಲ ಮಾಸ್ಟರ್ಸ್. ಯಾವತ್ತು ಯಾರು ಕೂಡ ಎಂದಿಗೂ ಕಡಿಮೆ ಅಲ್ಲ, ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಯಾವುದು ಕೂಡ ಶ್ರೇಷ್ಠವಲ್ಲ, ಯಾವುದು ಕೂಡ ಹೀನವಲ್ಲ, ಎಲ್ಲವೂ ಕೂಡ ಅದ್ಭುತವಾಗಿರ್ತಕ್ಕಂಥದ್ದೇ. ಯಾಕೆ ಅಂತಂದ್ರೆ ನಾನು ಶರೀರ ಅಂತ ಹೇಳೋದ್ರಲ್ಲೂ ಕೂಡ ಅದು ಅದ್ಭುತನೇ ಆಗಿದೆ, ಅದು ಕೀಳಲ್ಲ. ಯಾಕೆ ಅಂತಂದ್ರೆ ನಾವು ಈ ಒಂದು ಶರೀರವನ್ನ ತೆಗೆದುಕೊಳ್ಳೋದ್ರ ಹಿಂದೆ ತುಂಬಾ ಅನಂತವಾಗಿರ್ತಕ್ಕಂಥ ಪ್ರಯಾಣವನ್ನ ಮಾಡಿ ಬಂದಿದೆ ನಮ್ಮ ಆತ್ಮ. ಎಷ್ಟೋ ಸುದೀರ್ಘ ಕಾಲ ಅನೇಕ ಸ್ಥಿತಿಗಳಲ್ಲಿ ಅನುಭವಗಳನ್ನ ಪಡ್ಕೊಳ್ತಾ ಅಪಾರವಾದ ಸಮಯವನ್ನ ಅದಕ್ಕೆ ಕೊಟ್ಟ ನಂತರ ಈ ಮಾನವ ಶರೀರವನ್ನ ನಾವು ಪಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಈ ಮಾನವ ಶರೀರದ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಯಾವ ಸ್ಥಿತಿಯಲ್ಲಿದ್ರು ಕೂಡ ಎಲ್ಲವೂ ಕೂಡ ಅದ್ಭುತವೇ, ಎಲ್ಲವೂ ಕೂಡ ಶ್ರೇಷ್ಠವೇ ಅಂತ ನಮ್ಗೆ Patriji ಅರ್ಥ ಮಾಡಿಸಿರ್ತಕ್ಕಂಥದ್ದು. ಸೊ ಅವ್ರು ಹೇಳಿರ್ತಕ್ಕಂಥ ಈ ಒಂದು ಸೂತ್ರ ಅಥವಾ ಈ ಒಂದು ತತ್ವ, ಇದಕ್ಕೆ ಅನುಗುಣವಾಗಿ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನು, ಯಾವ ಸ್ಥಿತಿಯಲ್ಲಿ ಯಾರು ಹೇಗೆ ಇದ್ರೂ ಕೂಡ ಎಲ್ಲವೂ ಕೂಡ ಕರೆಕ್ಟ್ ಆಗೇ ಇದೆ. ಆ ಆತ್ಮ ಆ ಸ್ಥಿತಿಯಲ್ಲಿ, ಆ ಒಂದು ಪ್ರಯಾಣದಲ್ಲಿ, ಆ ಅನುಭವಗಳನ್ನ ತೆಗೆದುಕೊಳ್ಳುವಂತಹ ಪರಂಪರೆಯಲ್ಲಿ ಆ ಒಂದು ಚಕ್ರದಲ್ಲಿ ಸುತ್ತುತ್ತಾ ಇದೆ, ಆ ಅನುಭವಗಳನ್ನ ಪಡ್ಕೊಳ್ತಾ ಇದೆ, ಆ ರೀತಿಯಾಗಿ ಅದು ಇದೆ ಅಷ್ಟೇ. ಆದ್ರೆ ಅದು ಅಲ್ಲೇ ಇರೋದಕ್ಕೆ ಹುಟ್ಟಿರ್ತಕ್ಕಂಥದ್ದು ಅಲ್ಲ. ಯಾವತ್ತೂ ಒಂದು ದಿನ ಅದನ್ನೆಲ್ಲ ದಾಟಿ ಮುಂದೆ ಮುಂದೆ ಸಾಗುವಂಥದ್ದಾಗಿದೆ. ಎಲ್ಲವೂ ಕೂಡ ಪರಮಾತ್ಮ ಸ್ವರೂಪವೇ ಆಗಿದೆ, ಎಲ್ಲವೂ ಕೂಡ ಕಲಿಕೆಯೇ ಆಗಿದೆ, ಎಲ್ಲವೂ ಕೂಡ ಪಾಠಗಳೇ ಆಗಿದೆ ಅನ್ನುವಂಥ ಒಂದು ಅವಗಾಹನೆಯನ್ನ ನಾವು ಇರಿಸ್ಕೊಂಡು ನಾವು ನಡಿಬೇಕಾರದು. So no comments, no complaints, no judgements, no interference. ಇದನ್ನ ನಾವು ಇಲ್ಲಿ ನೆನಪಿನಲ್ಲಿ ಇರಿಸ್ಕೋಬೇಕಾಗಿರ್ತಕ್ಕಂಥದ್ದು. ಎಸ್, ಇದಾದ್ಮೇಲೆ ನೆಕ್ಸ್ಟ್ ಬರುವಂತದ್ದು ಸ್ವಾಧಿಷ್ಠಾನ ಚಕ್ರ. ಸ್ವಾಧಿಷ್ಠಾನ ಚಕ್ರ ಅನ್ನುವಂಥದ್ರಲ್ಲೂ ಕೂಡ ಎರಡು ಪದಗಳಿದೆ, ಸ್ವ ಪ್ಲಸ್ ಅಧಿಷ್ಠಾನ, ಸ್ವಾಧಿಷ್ಠಾನ. ಇದು ಮನಸ್ಸಿನ ಸ್ಥಾಯಿಯಲ್ಲಿರ್ತಕ್ಕಂಥ ಒಂದು ಸ್ಥಿತಿ. ಮನಸ್ಸಿನ ಸ್ಥಾಯಿ ಅಂದ್ರೆ ಮನಸ್ಸಿನೊಂದಿಗೆ ಇರುವಂತಹ ಸಂಬಂಧಗಳೆಲ್ಲವೂ ಕೂಡ ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸ್ವ ಪ್ಲಸ್ ಅಧಿಷ್ಠಾನ. ಸ್ವ ಅಂತಂದ್ರೆ ಏನು? ನಾನು ಅಂತ ಅರ್ಥ. ಅಧಿಷ್ಠಾನ ಅಂತಂದ್ರೆ ಏನು? ಅದರ ಮೇಲೆ ಹಿಡಿತವನ್ನ, ಅಧಿಕಾರವನ್ನ ಹೊಂದಿರ್ತಕ್ಕಂಥವನು ಅಂತ ಅರ್ಥ. ಅಂದ್ರೆ ಇಲ್ಲಿ ಅಹಂಕಾರದ ಸ್ಥಿತಿ ಇರುತ್ತೆ, ನಾನು ಅನ್ನುವಂಥದ್ದಿರುತ್ತೆ, ನಾನು ನನ್ನಿಂದಾನೇ, ನಾನೇ ಅನ್ನುವಂಥ ಒಂದು ಭಾವನೆ ಇಲ್ಲಿ ಇರುತ್ತೆ. ಅಂತಹ ಒಂದು ಅಹಂಕಾರದ ಸ್ಥಿತಿ ಇಲ್ಲಿರುತ್ತೆ. ಇಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಅಂಶಗಳನ್ನ ನಾವು ಗುರುತಿಸ್ಕೊಳ್ಳೋದಕ್ಕೆ ತಿಳಿಸಿದ್ದಾರೆ ಮಾಸ್ಟರ್ಸ್ Patriji. ಏನು ಅಂತಂದ್ರೆ ಭಾವನೆಗಳ ಬಗ್ಗೆ ತಿಳಿಸಿದ್ದಾರೆ. ಉದಾಹರಣೆಗೆ ಕೋಪ, ದ್ವೇಷ, ಅಸೂಯೆ ಅನ್ನುವಂಥ ಒಂದು ಅರಿಷಡ್ ವರ್ಗಗಳ ಪ್ರಭಾವ ಏನಿದೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅನ್ನುವಂಥ ಈ ಅರಿಷಡ್ ವರ್ಗಗಳ ಪ್ರಭಾವ, ಮತ್ತೆ ತಮೋಗುಣ, ರಜೋಗುಣ, ಸತ್ವಗುಣ ಅನ್ನುವಂಥ ಈ ಒಂದು ಈ ಗುಣಗಳ ಪ್ರಭಾವ ಎಲ್ಲ ಏನಿದೆ, ಇವುಗಳಿಗೆ ಸಂಬಂಧಪಟ್ಟಂತ ಭಾವನೆಗಳು, ಭಾವೋದ್ವೇಗಗಳು ಎಲ್ಲವೂ ಕೂಡ ಈ ಸ್ಥಿತಿಯಲ್ಲಿ ಇರುತ್ತೆ. ನಾವು ಮನಸ್ಸಿನ ಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಿರ್ತೀವಿ. ಯಾರಾದ್ರೂ ಏನಾದ್ರೂ ಅಂದ್ರೆ ದುಃಖ ಆಗುತ್ತೆ, ಯಾರಾದ್ರೂ ಏನಾದ್ರೂ ಅಂದ್ರೆ ಕೋಪ ಬರುತ್ತೆ, ಯಾರಾದ್ರೂ ಏನಾದ್ರೂ ಅಂದಿದ್ದಾರೆ ಅಂದ್ರೆ ನಮ್ಮಲ್ಲಿ ದ್ವೇಷ ಅನ್ನೋದು ಉಕ್ಕಿ ಉಕ್ಕಿ ಹರಿತಾ ಇರುತ್ತೆ, ಸೇಡ್ ತೀರ್ಸ್ಕೋಬೇಕು ಅನ್ನುವಂತ ಒಂದು ಭಾವನೆ ನಮ್ಮಲ್ಲಿ ಬರ್ತಾ ಇರುತ್ತೆ. ಶರೀರಕ್ಕೆ ಊಟ ಇಲ್ದಿದ್ರು ಪರವಾಗಿಲ್ಲ, ನನ್ ಮಗನ್ ಮುಗಿಸ್ಬಿಡ್ಬೇಕು ಅನ್ನೋ ಮಟ್ಟಕ್ಕೆ ಅಲ್ಲಿ ಮನಸ್ಸು ತಯಾರಾಗಿರುತ್ತೆ. ಅಂದ್ರೆ ಶರೀರವನ್ನ ದಾಟಿ ಮನಸ್ಸಿನ ಪ್ರಭಾವದಲ್ಲಿ ಹೆಚ್ಚಾಗಿ ಈ ಒಂದು ಚಕ್ರದ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಅನ್ನೋದು ನಮ್ಗೆ ಅರ್ಥ ಮಾಡಿಸಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇಲ್ಲಿ ಇನ್ನೂ ಹೇಗಿರುತ್ತೆ ಅಂತಂದ್ರೆ, ಇವನು ನನ್ನ ಸ್ನೇಹಿತ, ಇವನು ನನ್ನ ಶತ್ರು, ಇವನು ಸೇವಕ, ಇವನು ನಾಯಕ, ಇವನು ಸರ್ಪಂಚು, ಶಾಸಕ, CM, PM, ಇಂತಹ ಒಂದು ಅಧಿಕಾರದ ಪರಿಕಲ್ಪನೆಗಳು ಕೂಡ ಈ ಒಂದು ಚಕ್ರದಲ್ಲಿ ಇರುತ್ತೆ. ಅವ್ರಿಗೆ ನಾನು ಸೇವಕನಾಗಿ ಇದೀನಿ ಅಂತ ಗುರುತಿಸ್ಕೊಳ್ಳುವಂಥದ್ದೇ ಇರುತ್ತೆ, ನಾನು ನಾಯಕ ಅಂತ ಗುರುತಿಸ್ಕೊಳ್ಳೋದೇ ಅಲ್ಲಿ ಅವ್ರಿಗೆ ಮುಖ್ಯ ಆಗಿರುತ್ತೆ. ಈ ರೀತಿಯಾಗಿ ಅನೇಕ ಈ ರೀತಿಯಾಗಿರ್ತಕ್ಕಂಥ ಪರಿಕಲ್ಪನೆಗಳಲ್ಲಿ ನಾವು ಸಿಲುಕಿಕೊಂಡಿರ್ತೀವಿ, ಅವುಗಳ ಪ್ರಭಾವದಲ್ಲಿ ನಾವು ಇರ್ತೀವಿ ಅಂತ. ಅಷ್ಟೇ ಅಲ್ಲ, ಜಾತಿ ಧರ್ಮ ಅನ್ನುವಂಥ ಒಂದು ಪರಿಕಲ್ಪನೆ ಕೂಡ ಅದರ ಪ್ರಭಾವ ಈ ಚಕ್ರದ ಸ್ಥಿತಿಯಲ್ಲಿದ್ದಾಗ ಇರುತ್ತೆ. ನಾನ್ ಹಿಂದೂ, ನಾನ್ ಮುಸ್ಲಿಮು, ನಾನ್ ಕ್ರಿಶ್ಚಿಯನು, ನಾನು ಸುನ್ನಿ, ಶಿಯಾ, ಶೈವ, ವೈಷ್ಣವ, ಕ್ಯಾಥೋಲಿಕ್ಕು, ಪ್ರೊಟೆಸ್ಟೆಂಟು, ಕಮ್ಯುನಿಸ್ಟು, ಕ್ಷತ್ರಿಯ, ವೈಶ್ಯ, ಶೂದ್ರ, ಬ್ರಾಹ್ಮಣ, ಇಷ್ಟೆಲ್ಲ ಏನೆಲ್ಲ ಪರಿಕಲ್ಪನೆಗಳು ನಮ್ಮಲ್ಲಿದೆ, ಇದೆಲ್ಲವೂ ಕೂಡ ಸ್ವಾಧಿಷ್ಠಾನದ ಚಕ್ರದ ಸ್ಥಿತಿಯಲ್ಲಿ ಇದ್ದಾಗ ಅವುಗಳ ಪ್ರಭಾವ ನಮ್ಮಲ್ಲಿ ಇರುತ್ತೆ. ಆ ಪ್ರಭಾವದಲ್ಲಿರೋರು ನಾನು ಜಾತಿಗೋಸ್ಕರ ಬದುಕ್ತೀನಿ, ಜಾತಿಗೋಸ್ಕರ ಹೋರಾಟ ಮಾಡ್ತೀನಿ, ಧರ್ಮಕ್ಕೋಸ್ಕರ ಹೋರಾಟ ಮಾಡ್ತೀನಿ, ನಮ್ದೇ ಶ್ರೇಷ್ಠ, ನಿಮ್ದು ಶ್ರೇಷ್ಠ ಅಲ್ಲ, ನಿಮ್ದು ಹೀನ ಅಂತ ಈ ರೀತಿಯಾಗಿ ಮಾತಾಡುವಂಥದ್ದೆಲ್ಲ ಸ್ಥಿತಿಗತಿಗಳು ಕೂಡ ಇಲ್ಲಿ ಇರುತ್ತೆ. ಇವೆಲ್ಲವೂ ಕೂಡ ಸ್ವಾಧಿಷ್ಠಾನ ಚಕ್ರದ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಇಲ್ಲೂ ಕೂಡ ನಾವು ಅನೇಕ ಕರ್ಮಗಳನ್ನ ಮಾಡಿ ಅನುಭವಗಳನ್ನ ನಾವು ಪಡ್ಕೊಳ್ತಾ ಇರ್ತೀವಿ. ಇಲ್ಲೂ ಮತ್ತೆ ನಾವು ಆ ಒಂದು ಸ್ವಾಧಿಷ್ಠಾನ ಚಕ್ರದಲ್ಲಿ ಜನನ ಮರಣ ಚಕ್ರದ ಪರಂಪರೆಯಲ್ಲಿ ಸುತ್ತುತ್ತಾ ಇರ್ತೀವಿ ಅನ್ನುವಂಥದ್ದು ನಮ್ಗೆ ತಿಳಿಸಿರ್ತಕ್ಕಂಥದ್ದು. ಅಂದ್ರೆ ಇದನ್ನೆಲ್ಲ ಯಾಕೆ ತಿಳಿಸ್ತಾ ಇದ್ದಾರೆ Patriji ನಮ್ಗೆ? ನಾವು ಅಂದ್ರೆ ಈ ಆತ್ಮ ಈ ಶರೀರದಲ್ಲಿ ತನ್ನ ಪ್ರಯಾಣವನ್ನ ನಡೆಸುವಂತ ಸಮಯದಲ್ಲಿ ಎಷ್ಟೆಲ್ಲ ಹಂತಗಳನ್ನ ದಾಟಿ ಪ್ರಯಾಣವನ್ನ ನಡೆಸುತ್ತೆ, ಅದೆಷ್ಟೆಲ್ಲ ಚಾಲೆಂಜಸ್ ಅನ್ನ ಅದು ಹೊಂದಿರುತ್ತೆ, ಎಷ್ಟೆಲ್ಲ ಸ್ಥಿತಿಗಳನ್ನ ಅದು ದಾಟಬೇಕಾಗಿರುತ್ತೆ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ, ಸ್ಪಷ್ಟತೆಯನ್ನ ನಮ್ಗೆ ಕೊಡೋದಿಕ್ಕೆ, ನಾವು ಯಾರನ್ನೇ ಆಗ್ಲಿ ಕಾಮೆಂಟು, ಕಂಪ್ಲೇಂಟು, ಜಡ್ಜ್ಮೆಂಟ್ ಮಾಡದಂತೆ, ಯಾರ ವಿಷಯಕ್ಕೂ ನಾವು ಇಂಟರ್ಫಿಯರ್ ಆಗದಂತೆ ಇರೋದಿಕ್ಕೆ ಈ ಒಂದು ವಿಚಾರಗಳನ್ನ ನಮ್ಗೆ Patriji ತಿಳಿಸ್ತಾ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇದಾದ್ಮೇಲೆ ನಮ್ಗೆ ಮಣಿಪೂರಕ ಚಕ್ರ ಬರುತ್ತೆ ಮಾಸ್ಟರ್ಸ್. ಮಣಿಪೂರಕ ಚಕ್ರ ಅನ್ನುವಂಥದ್ದು ಬುದ್ಧಿಯ ಸ್ಥಿತಿ ಅಂತ ನಮ್ಗೆ Patriji ಇಲ್ಲಿ ತಿಳಿಸಿರ್ತಕ್ಕಂಥದ್ದು. ಇಲ್ಲೂ ಕೂಡ ಎರಡು ಪದ ಇದೆ, ಮಣಿ ಪ್ಲಸ್ ಪೂರಕ, ಮಣಿಪೂರಕ. ಈ ಒಂದು ಮಣಿಪೂರಕದ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಹೇಗಿರ್ತಾರೆ ಅಂತಂದ್ರೆ, ನಾವೆಲ್ಲರೂ ಕೂಡ ವೀರರಾಗಿ, ಧೀರರಾಗಿ, ಶೂರರಾಗಿ ಹೋರಾಟ ಮಾಡ್ಬೇಕು ಅಂತ ಜೋರಾಗಿ ಭಾಷಣ ಮಾಡ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ವೀರರಾಗಿ ಧೀರರಾಗಿ ಹೋರಾಡ್ಬೇಕಾಗಿರ್ತಕ್ಕಂಥ ಸನ್ನಿವೇಶ ಬಂದ್ರೆ ಅಯ್ಯಪ್ಪ ನಾನ್ ಬರಲ್ಲಪ್ಪ, ನನಗ್ ಭಯ ಆಗುತ್ತೆ ಅಂತ ಹೆದರ್ಕೊಂಡು ಪಕ್ಕಕ್ಕೆ ಓಡೋಗುವಂತ ಒಂದು ಸ್ಥಿತಿ. ಹೊರಗಡೆ ಗಟ್ಟಿಯಾಗಿರುತ್ತೆ, ಒಳಗಡೆ ಟೊಳ್ಳಾಗಿರುತ್ತೆ. ಇಂತಹ ಒಂದು ಸ್ಥಿತಿ ಇಲ್ಲಿ ಇರುತ್ತೆ. ಅಂದ್ರೆ ಇಲ್ಲಿ ಈ ಒಂದು ಸ್ಥಿತಿ ಇರುತ್ತೆ ಅನ್ನೋದು ಒಂದು ವಿಚಾರವನ್ನ ತಿಳಿಸಿರೋದ್ರ ಜೊತೆಗೆ ಇನ್ನೂ ಅನೇಕ ವಿಚಾರಗಳನ್ನ ತಿಳಿಸಿದ್ದಾರೆ. ಇಲ್ಲಿ ಈ ಮಣಿಪೂರಕ ಚಕ್ರದ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಭೌತಿಕವಾಗಿರ್ತಕ್ಕಂಥ ವಿದ್ಯೆಗಳಲ್ಲಿ ಪಾಂಡಿತ್ಯವನ್ನ ಪಡ್ಕೊಳ್ಳುವಂತ ಆಸಕ್ತಿಯನ್ನ ಹೊಂದಿರ್ತಾರೆ. ನನಗೆ ಡಾಕ್ಟರ್ ಕೋರ್ಸ್ ಮಾಡ್ಬೇಕು, ಡಾಕ್ಟರ್ ಕೋರ್ಸ್ಗೆ ಸಂಬಂಧಪಟ್ಟಂಗೆ ಎಷ್ಟೆಲ್ಲ ವಿಚಾರಗಳಿದೆ ಎಲ್ಲಾನು ಅಧ್ಯಯನ ಮಾಡ್ಬೇಕು, ಇದ್ರಲ್ಲಿ ಮಾತ್ರನೇ ಆಸಕ್ತಿ ಇರುತ್ತೆ. ಅಪ್ಪ ಯಾ ನೀನ್ ಶರೀರ ಅಲ್ಲ ಕಣೋ, ನೀನ್ ಆತ್ಮ ಕಣೋ, ಈ ಆತ್ಮಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪುಸ್ತಕಗಳನ್ನ ಓದೋ ಅಂದ್ರೆ it's all trash, ಇದೆಲ್ಲ ಕೂಡ ವೇಸ್ಟ್. ಅದೆಲ್ಲ ಈ ವಿಜ್ಞಾನದ ಬಗ್ಗೆ, ಈ ಮೆಡಿಕಲ್ ಸೈನ್ಸ್ ಬಗ್ಗೆ ತಿಳ್ಕೊಬೇಕು, ಆಯುರ್ವೇದ, ಯುನಾನಿ, ಅದು ಇದು ಇಷ್ಟೆಲ್ಲ ಇದೆ, ಇವುಗಳನ್ನೆಲ್ಲ ಸ್ಟಡಿ ಮಾಡ್ಬೇಕು ಅಂತ ಅದರಲ್ಲಿ ಆಸಕ್ತಿಯನ್ನ ಅವ್ರು ಪಡ್ಕೊಂಡಿರ್ತಾರೆ. ಅದು ಮೆಡಿಕಲ್ ಸೈನ್ಸ್ ಆಗಿರ್ಬೋದು, ಮಾಮೂಲಿ ಕೆಮಿಸ್ಟ್ರಿ, ಫಿಸಿಕ್ಸು, ಬಯಾಲಜಿ ಅಥವಾ ಆಸ್ಟ್ರೋನಮಿ, ಆಸ್ಟ್ರಾಲಜಿ ಏನಾದ್ರೂ ಆಗಿರ್ಲಿ, ಗಣಿತ, ವಿಜ್ಞಾನ, ಸಮಾಜ ಯಾವ್ದಾದ್ರೂ ಆಗಿರ್ಲಿ, ಪ್ರತಿಯೊಂದು ಕೋನಗಳಲ್ಲಿರ್ತಕ್ಕಂಥ ಭೌತಿಕ ವಿದ್ಯೆಗಳು ಅಂತ ನಾವೇನೆಲ್ಲ ಹೇಳ್ತೀವಿ ಅದೆಲ್ಲದ್ರಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಪರಿಣಿತಿಯನ್ನ ಪಡ್ಕೊಳ್ಳೋದ್ರಲ್ಲಿ ಆಸಕ್ತಿ ನಮ್ಗೆ ಇರುತ್ತೆ. ನನಗ್ ಸಂಗೀತ ಒಂದಿದ್ರೆ ಸಾಕು, ಸಂಗೀತ ನಾನ್ ಚೆನ್ನಾಗ್ ಕಲಿಬೇಕು, ಎಷ್ಟು ಪ್ರಕಾರಗಳಿದೆಯೋ ಸಂಗೀತದಲ್ಲಿ ಅಷ್ಟು ಪ್ರಕಾರಗಳನ್ನ ಅಭ್ಯಾಸ ಮಾಡ್ಬೇಕು, ಮತ್ತೆ ನಾನ್ ದೊಡ್ಡ ವಿದ್ವಾಂಸ ಆಗ್ಬೇಕು, ನಾನ್ ಹಾಡ್ತಾ ಇದ್ರೆ ಎಲ್ಲಾರು ಆಹಾ ಓಹೋ ಅಂತ ಚಪ್ಪಾಳೆ ಹೊಡಿತಾ ಇರ್ಬೇಕು, ತಲೆದೂಗ್ತಾ ಇರ್ಬೇಕು, ನಾನು ಆ ರೀತಿಯಾಗಿ ತಯಾರಾಗ್ಬೇಕು ಅನ್ನೋಂಥದ್ರಲ್ಲಿ ಆಸಕ್ತಿ ಇರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಪ್ರಭಾವ ಮಣಿಪೂರಕ ಚಕ್ರದ ಸ್ಥಿತಿಯಲ್ಲಿ ಇದ್ದಾಗ ಇರುತ್ತೆ ಅನ್ನೋವಂಥದ್ದನ್ನ ನಮ್ಗೆ Patriji ಅರ್ಥ ಮಾಡಿಸಿರ್ತಕ್ಕಂಥದ್ದು. ಇಲ್ಲಿ ಬುದ್ಧಿನೇ ಬೇರೆ, ಜ್ಞಾನನೇ ಬೇರೆ ಅನ್ನುವಂಥದ್ರ ಕಡೆ ನಮ್ಗೆ ತಿಳಿಸ್ತಾ ಇದ್ದಾರೆ. ನೋಡ್ರಿ, ಇಲ್ಲಿ ಪಾಂಡಿತ್ಯ ಇರುತ್ತೆ. ಪಾಂಡಿತ್ಯ ಅನ್ನುವಂಥದ್ದು ಬುದ್ಧಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆದರೆ ಜ್ಞಾನ ಅಲ್ಲ. ಪಾಂಡಿತ್ಯ ಅನ್ನೋದು ಜ್ಞಾನ ಅಲ್ಲ. ಜ್ಞಾನನೇ ಬೇರೆ, ಬುದ್ಧಿನೇ ಬೇರೆ. ಬುದ್ಧಿ ಅನ್ನುವಂಥದ್ದು ಪ್ರಾಪಂಚಿಕವಾಗಿದ್ರೆ ಜ್ಞಾನ ಅನ್ನೋದು ಆಧ್ಯಾತ್ಮಿಕವಾಗಿರುತ್ತೆ, ಆತ್ಮಿಕವಾಗಿ ಇರುತ್ತೆ. ಸೊ ಈ ಒಂದು ಮಣಿಪೂರಕ ಚಕ್ರದ ಸ್ಥಿತಿಯಲ್ಲಿ ಇರೋರೆಲ್ಲಾರು ಕೂಡ ಬುದ್ಧಿಯಿಂದ ಕೂಡಿರ್ತಾರೆ. ಆದ್ರೆ ಮಾಸ್ಟರ್ಸ್ ಏನ್ ಹೇಳಿದಾರೆ ಗೊತ್ತಾ? ಈ ಮಣಿಪೂರಕ ಚಕ್ರದ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರೆಲ್ಲಾರು ಕೂಡ ಅಚ್ಚುಕಟ್ಟಾಗಿ ಸುಂದರವಾಗಿ ತಮ್ಮ ಬದುಕನ್ನ ರೂಪಿಸ್ಕೊಂಡಿರ್ತಾರೆ ಅಂತ ಇಲ್ಲಿ ನಮ್ಗೆ ತಿಳಿಸ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಅವ್ರ ಬುದ್ಧಿ ಇರುತ್ತೆ, ನಾನೇನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನುವಂಥ ವಿವೇಕ ಇರುತ್ತೆ ಈ ಒಂದು ಸ್ಥಿತಿಯಲ್ಲಿ. ನೋಡಿ ಮಾಸ್ಟರ್ಸ್, ಇವಾಗ ಉದಾಹರಣೆಗೆ Patriji ಅವರು 5 ಬೆರಳುಗಳ ಪರಿಕಲ್ಪನೆ ಕೊಟ್ಟಿದ್ದಾರೆ. ಭುಕ್ತಿ, ರಕ್ತಿ, ಯುಕ್ತಿ, ಶಕ್ತಿ, ಮುಕ್ತಿ ಅನ್ನುವಂಥ ಪರಿಕಲ್ಪನೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಕಿರುಬೆರಳು ಭುಕ್ತಿ ಅಂದ್ರೆ ಒಳ್ಳೆ ಆಹಾರವನ್ನ ತಿನ್ಬೇಕು ಅನ್ನುವಂಥ ಒಂದು ಪರಿಕಲ್ಪನೆ. ಆಮೇಲೆ ರಕ್ತಿ, ನಮ್ಮ ಮನಸ್ಸಿಗೆ ಮನರಂಜನೆಯನ್ನ ಕೊಡ್ಬೇಕು, ಒಳ್ಳೆ ಸಂಗೀತವನ್ನ ಕೇಳಿಸ್ತಾ ನಮ್ಮ ಮನಸ್ಸಿಗೆ ರಂಜನೆಯನ್ನ ಕೊಡ್ಬೇಕು ಅಂತ. ನೆಕ್ಸ್ಟ್ ಮಧ್ಯದ ಬೆರಳು ಬಂದು ಬುದ್ಧಿ, ಯುಕ್ತಿ, ಯುಕ್ತಿ, ಯುಕ್ತಿ ಯೋಗ, ಬುದ್ಧಿ ಯೋಗ ಅಂತ ಹೇಳಿದ್ದಾರೆ. ಈ ಐದೂ ಬೆರಳುಗಳಲ್ಲಿ ಅತ್ಯಂತ ಉದ್ದವಾಗಿರ್ತಕ್ಕಂಥ ಬೆರಳು ಬುದ್ಧಿ. ಬುದ್ಧಿ ಅನ್ನುವಂಥದ್ದು ನಮ್ಗೆ ಚೆನ್ನಾಗಿದ್ರೆ, ಸರಿಯಾದ ದಾರಿಯಲ್ಲಿ ನಮ್ಮ ಬುದ್ಧಿ ಇದ್ರೆ ಆಗ ನಾವು ಎಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ರೂಪಿಸಿಕೊಳ್ತೀವಿ ಅನ್ನುವಂಥದ್ದು. ಎಸ್ ಮಾಸ್ಟರ್ಸ್, ಸೊ ಆ ರೀತಿಯಾಗಿ ಬುದ್ಧಿ ಅನ್ನುವಂಥದ್ದು ಈ ಒಂದು ಚಕ್ರದ ಸ್ಥಿತಿಯಲ್ಲಿ ಇರೋದ್ರಿಂದ ನಾವು ಅಚ್ಚುಕಟ್ಟಾಗಿ ಜೀವನವನ್ನ ರೂಪಿಸ್ಕೊಳ್ತೀವಿ. ಒಳ್ಳೆ ಸಂಪಾದನೆ ಮಾಡ್ಬೇಕು, ನಮ್ಮ ಜೀವನಕ್ಕೆ ಒಳ್ಳೆ ಪ್ಲಾನಿಂಗ್ ಮಾಡ್ಬೇಕು, ನಾನು ಒಳ್ಳೆ ಮನೆ ಕಟ್ಕೋಬೇಕು, ನಾನು ಈ ಮನೆಯಲ್ಲಿ ಈ ರೀತಿಯಾಗಿ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು, ನಾನು ನನ್ನ ಜೀವನವನ್ನ ಈ ರೀತಿಯಾಗಿ ಎಲ್ಲ ರೂಪಿಸ್ಕೋಬೇಕು ಅನ್ನುವಂಥದ್ದು ತಿಳುವಳಿಕೆ, ಅರಿವು, ವಿವೇಕ ಅನ್ನುವಂಥದ್ದು ಈ ಸ್ಥಿತಿಯಲ್ಲಿ ಇಲ್ಲಿ ಇರುತ್ತೆ. ಮಣಿಪೂರಕ ಚಕ್ರದ ಸ್ಥಿತಿಯಲ್ಲಿ ಇದ್ದಾಗ, ಈ ಚಕ್ರದ ಸ್ಥಿತಿಯಲ್ಲಿದ್ದಾಗ ವಿಜ್ಞಾನಿಗಳಾಗ್ತಾರೆ, ಕಲಾವಿದರಾಗ್ತಾರೆ, ಭಾಷಣಕಾರರಾಗ್ತಾರೆ. ಇನ್ನ ಭಾಷೆಗಳಿಗೆ ಸಂಬಂಧಪಟ್ಟಂತೆ ತೆಲುಗು ಪಂಡಿತ, ಹಿಂದಿ ಪಂಡಿತ, ಕನ್ನಡ ಪಂಡಿತ, ಸಂಸ್ಕೃತ ಪಂಡಿತ, ಅಬ್ಬಬ್ಬಬ್ಬ ಈ ರೀತಿಯಾಗಿ ಅನೇಕ ಪಾಂಡಿತ್ಯಗಳನ್ನ ಪಡ್ಕೊಂಡಿರ್ತಾರೆ. ಆದ್ರೆ ಒಳಗಡೆ ಆತ್ಮಜ್ಞಾನ ಇರೋದಿಲ್ಲ ಅವ್ರಿಗೆ, ಕೇವಲ ಈ ಭೌತಿಕ ವಿದ್ಯೆಗಳಲ್ಲಿ ಮಾತ್ರ ಪರಿಣಿತಿ ಇರುತ್ತೆ. ಸೊ ಈ ರೀತಿಯಾಗಿ ಯಾರ್ಯಾರು ಇರ್ತಾರೆ ಅಂದ್ರೆ ಇವರು ವಿಜ್ಞಾನಿಗಳು, ಸಂಗೀತಕಾರರು, ಡ್ಯಾನ್ಸು ಇವರೆಲ್ಲ ಮಾಡುವಂತವ್ರೆಲ್ಲಾರ್ಗು ಯಾರಿಗೂ ಇವ್ರಿಗೆ ಆತ್ಮಜ್ಞಾನ ಇಲ್ವಾ ಅಂತಂದ್ರೆ ಮಾಸ್ಟರ್ಸ್, ಈ ಮಣಿಪೂರಕ ಚಕ್ರದ ಸ್ಥಿತಿಯಲ್ಲಿದ್ದಾಗ ಎಷ್ಟೋ ಜನ್ಮಗಳಲ್ಲಿ ನಾವು ಬರ್ತೀವಿ ಅಲ್ವಾ, ಎಷ್ಟೋ ಜನನ ಮರಣಗಳನ್ನ ನಾವು ತಗೊಳ್ತಾ ಇರ್ತೀವಿ ಅಲ್ವಾ, ಆ ಜನನ ಮರಣ ಚಕ್ರದ ಆ ಹಂತಗಳಲ್ಲಿ ಅನೇಕ ಹಂತಗಳನ್ನ ದಾಟ್ತಾನೆ ಇರ್ತೀವಿ ಮಾಸ್ಟರ್ಸ್. ಅನೇಕ ಕೋನಗಳಲ್ಲಿ ನಾವು ಜ್ಞಾನವನ್ನ ಪಡ್ಕೊಳ್ತಾನೆ ಇರ್ತೀವಿ. ಸೊ ಆ ರೀತಿಯಾಗಿ ಎಷ್ಟೋ ಜನ್ಮಗಳಲ್ಲಿ ಪ್ರಾಪಂಚಿಕ ಸ್ಥಿತಿಯಲ್ಲಿ ಆ ಒಂದು ವಿದ್ಯೆಗಳನ್ನ ಕಲಿಯೋದ್ರಲ್ಲಿ ಮಾತ್ರ ನಮ್ಗೆ ಆಸಕ್ತಿ ಇದ್ರು ಮುಂದೆ ಆ ಎಲ್ಲ ಚಕ್ರಗಳ ಪ್ರಭಾವಕ್ಕೆ ಅನುಗುಣವಾಗಿ ನಾವು ಆತ್ಮಜ್ಞಾನವನ್ನು ಕೂಡ ಹೊಂದಿರುವಂತವ್ರು ಆಗಿ ತಯಾರಾಗ್ತೀವಿ ಅನ್ನುವಂಥದ್ದು ಇಲ್ಲಿರ್ತಕ್ಕಂಥ ವಿಚಾರ. ಸೊ ಒಟ್ಟಾರೆಯಾಗಿ ಇಲ್ಲಿ ನಮ್ಗೆ ಏನ್ ಅರ್ಥ ಮಾಡಿಸ್ತಾ ಇದ್ದಾರೆ ಮತ್ತೆ Patriji ಏನ್ ಅರ್ಥ ಮಾಡಿಸ್ತಾ ಇದ್ದಾರೆ ಅಂದ್ರೆ, ಈ ಚಕ್ರಗಳ ಸ್ಥಿತಿಗಳಲ್ಲಿ ಇರ್ತಕ್ಕಂಥ ಅವರು ಇಂತಹ ವಿಚಾರಗಳ ಪ್ರಭಾವದಲ್ಲಿ ಇರ್ತಾರೆ, ಅವ್ರಿಗೆ ಇದ್ರಲ್ಲಿ ಮಾತ್ರನೇ ಆಸಕ್ತಿ ಇರುತ್ತೆ ಅನ್ನುವಂಥದ್ದನ್ನ ಅರ್ಥ ಮಾಡಿಸ್ತಾ ಇದ್ದಾರೆ ಅಷ್ಟೇ. ಎಸ್ ಮಾಸ್ಟರ್ಸ್, ಈ ರೀತಿಯಾಗಿ ಇಲ್ಲಿ ಮಣಿಪೂರಕ ಚಕ್ರದ ಸ್ಥಿತಿಯಲ್ಲಿ ಇರುತ್ತೆ. ಇಲ್ಲಿ ಕೂಡ ನಾವು ಅನೇಕ ಕರ್ಮಗಳನ್ನ ಮಾಡ್ತಾ ಇರ್ತೀವಿ, ಬೇಕಾಗಿರುವಂತ ಬೇಡವಾಗಿರ್ತಕ್ಕಂಥ ಅನೇಕ ಕರ್ಮಗಳನ್ನ ಮಾಡ್ಕೊಂಡು ನಾವು ಆ ಒಂದು ಮೂಟೆಗಳನ್ನ ಹೊತ್ಕೊಳ್ತಾ ಇರ್ತೀವಿ ಅನ್ನುವಂಥದ್ದು ಇಲ್ಲಿರ್ತಕ್ಕಂಥ ವಿಚಾರ.